ನಮಸ್ತೆ, ನಾನು ನಿಮ್ಮ ರೇಷ್ಮಾ. ನಾನು ಹೇಳಿದ್ದಲ್ಲ ತಂಗಿದು dance program ಉಂಟು ಅಂತ, ಹಾಗೆ ನಾವೀಗ ಅಲ್ಲಿಗೆ ಹೊರಟದ್ದು. ಹಾಗೆ ಹೋಗುವಾಗ ನನ್ನ ತಮ್ಮನಿಗೆ ಕಾರ್ ಡ್ರೈವಿಂಗ್ ಕಲಿಬೇಕು ಅಂತ, ಹಾಗೆ ಅವನು ಕಲ್ತಿದ್ದಾನೆ. ಬಟ್ ಹೀಗೆ ತೋಟದಲ್ಲಿ ನಾವು ಹೋಗುವಾಗ ಅವನು ಸ್ವಲ್ಪ ಕಾರ್ ಡ್ರೈವಿಂಗ್ ಎಲ್ಲ ಮಾಡಿಕೊಂಡು ಹೋದ ಅವನು. ಅದಾಗಿ ಚಿಕ್ಕ ಎದುರಲ್ಲೇ ಕೂತ್ಕೊಂಡಿದ್ರು, ಇವನು ಏನು ಬಿಡ್ತಾನೆ ಅಂತ ನೋಡುವ ಅಂತ ಹೇಳಿ. ಮತ್ತು ಹೋಗುವಾಗ ರಬ್ಬರ್ ಕೂಪೆಲ್ಲ ಇತ್ತು. ರಬ್ಬರ್ ಕೂಪ್ ಹತ್ರ ಎಲ್ಲ ಹೋಗಿ, ಅಂದರೆ ಶಾರ್ಟ್ಕಟ್ಟಾಗಿ ಹೋಗ್ತಿರೋದು, ಯಾಕಂದರೆ ಅವನಿಗೆ ಕಾರ್ ಡ್ರೈವಿಂಗ್ ಕಲೀಲಿಕ್ಕಿತ್ತಲ್ಲ. ಹಾಗೆ ನಾವು ಶಾರ್ಟ್ಕಟ್ಟಲ್ಲಿ ಹೋದರೆ ಅವನಿಗೊಂದು ಸ್ವಲ್ಪ ಕಲಿಬೋದು ಅಂತ ಹೇಳಿ ಹಾಗೆ ಹೋಗ್ತಾ ಇದ್ದೇವೆ. ಈಗ ತಂಗಿ ಫುಲ್ಲು ರೆಡಿಯಾಗಿದ್ದಾಳೆ. ಮೇನ್ ರೋಡ್ ಹತ್ರ ತಲುಪುವಾಗ ಚಿಕ್ಕ ಹಾಗೀಗ ನಾವೀಗ ಅಲ್ಲಿ ಎತ್ತುವಾಗ ಇಲ್ಲಿ ಮೇಕಪ್ ಎಲ್ಲ ರೆಡಿ ಆಗ್ತಿತ್ತು. ಹಾಗೆ ಮಕ್ಕಳಿಗೆ ಮೇಕಪ್ ಮಾಡ್ತಾಯಿದ್ರು. ಮತ್ತು ತಂಗಿಗೆ ಡ್ರೆಸ್ ಎಲ್ಲ ಮಾಡಿಸಿ ಈಗ ಮೇಕಪ್ಪಿಗೆ ಕೂರಿಸಿದ್ದೇನೆ. ಇವಾಗ ನಾನು ತಂಗಿನ ರೆಡಿ ಮಾಡ್ತಾ ಇದ್ದೇನೆ. ತಂಗಿದು ಮೇಕಪ್ ಬಿಟ್ಟು ಮತ್ತೆಲ್ಲ ಡ್ರೆಸ್ಸಿಂಗ್, ಹೇರ್ ಸ್ಟೈಲು ಎಲ್ಲ ನಾನೇ ಮಾಡಿದೆ. ಹಾಗೆ ತುಂಬ ಖುಷಿ ಆಯಿತು ನನಗೆ, ಸೊಮ್ಮೆ ನೆನಪಾಯಿತು ನಂದು ಭರತನಾಟ್ಯ, ಹಾಗೆ ಪ್ರತಿಭಾ ಕಾರಂಜಿಗೆಲ್ಲ ಈ ರೀತಿ ರೆಡಿ ಆಗ್ತಿದ್ದೆಲ್ಲ ನೆನಪಾಯಿತು ನನಗೆ ಅವಳು ನೋಡುವಾಗ. ಹಾಗೆ ತಂಗಿದು ಫ್ರೆಂಡಿಗೂ ಕೂಡ ನಾನೇ ಹೇರ್ ಸ್ಟೈಲೆಲ್ಲ ಮಾಡಿದೆ. ಎಸ್, ಫೈನಲಿ ರೆಡಿಯಾಗಿದ್ದಾರೆ ಇಬ್ಬರು ಕೂಡ. ಇವಾಗ ನೋಡಿ ಮೇಕಪ್ ಆಗಿ ಹೊರಟು.
ಸರಿ ಆಯ್ತು.
ಸರಿ ಆಯ್ತಾ? ಹಾಲಿಗೆ ತಲುಪುವಾಗ ಭಜನೆ ಸ್ಟಾರ್ಟ್ ಆಗಿತ್ತು. ಇಲ್ಲಿ ಬನ್ನಿ ಅಂತೆ, ನೋಡಿ ಅಂತೆ ಮಕ್ಕಳು ಎಷ್ಟು ಚಂದ ಡ್ರಾಯಿಂಗ್ ಎಲ್ಲ ಮಾಡಿದ್ದಾರೆ ಅಂತ. ಗಣಪತಿ ನಾಟ್ಯ ಮತ್ತು ಗಣಪತಿ ಇಲಿಯ ಮೇಲೆ ಕೂತಿರೋದು, ಸಣ್ಣ ಗಣಪತಿ, ಎಷ್ಟು ಚಂದ ಡಯಾಗ್ರಾಮ್ಸ್ ಎಲ್ಲ ಮಾಡಿದ್ದಾರೆ ನೋಡಿ ಅಂತೆ. ಸವಣೂರು ಸಾರ್ವಜನಿಕ ಗಣೇಶೋತ್ಸವಕ್ಕೆ ಗಣೇಶನನ್ನು ಕೂರಿಸಿದ್ರು ನೋಡಿ ಅಂತೆ. ಭಜನೆಯಾಗಿ ಮುಗ್ದ ಮೇಲೆ ಈ ಕಡೆಯಿಂದ ಕುಣಿತ ಭಜನೆ ಸ್ಟಾರ್ಟ್ ಆಯಿತು. ಹೇ, ನನಗಿಲ್ಲಿ ಕಂಡದ್ದು ನೋಡಿ ಅಂತೆ, ಕ್ಯೂಟಾಗಿರುವ ದೇವಿ. ಮಕ್ಕಳು ರೆಡಿಯಾದ ಮೇಲೆ ಗುರುವಿಗೆ ಗೆಜ್ಜೆ ನಮಸ್ಕಾರ ಮಾಡಿದರು.
ಶಿಕ್ಷಕರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಣ.
ಅಬ್ಬಾ, ಇಂಥ ಸತ್ಯ ಗಣೇಶ, ನನ್ನ ವಾಹನವಾದ ಈ ಮುಗ್ಧ ಸುಂದರ ಪಕ್ಷಿಗಳಿಗೆ ಏಕೆ ಇಂಥ ಗತಿ? ಬಣ್ಣ ಬಣ್ಣದ ರೆಕ್ಕೆ ಪುಕ್ಕಗಳಿವೆ ಎಂದು ವಾಹನವನ್ನು ಹಾದಿಯಲ್ಲಿ ಇತರರ ಕಷ್ಟಕ್ಕೆ ಮರುಗುವ ಬದಲು ನಗುವೆಯೇ? ಚೌತಿಯಂದು ನಿನ್ನ ಮುಖದರ್ಶನ ಮಾಡಿದವರು ಕಳ್ಳತನದ ಅಪವಾದವನ್ನು ಹೊರಲಿ ಎಂದು ಶಾಪ ಕೊಟ್ಟೆ. ಸಾಗಿ ಅಮಾವಾಸ್ಯೆ ದಿನ ಕಾಣದಾಗು ಎಂದಂತಿದ್ದಿರೆ. ಅಂತಹ ಅವಮಾನಕರ ನನ್ನ ಉದರ ರಕ್ಷಕಿಯಾಗಿ ಸುತ್ತಿಕೊಂಡೆ. ನನಗೆ ರಕ್ಷೆ ಒಂದು ಕಾಲಿಗೆ ಕಾಗೆ ದೇವಿ.
ಈಗ ನಡೆದಂತಹ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಸವಣೂರು, ರಿಜಿಸ್ಟರ್ಡ್ ಸವಣೂರು, ಇದರ ಪದಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ತಿದ್ದೇವೆ. ಎಲ್ಲರೂ ವೇದಿಕೆಗೆ ಬಂದು ಇವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತೇಳಿ ವಿನಂತಿಸಿಕೊಳ್ತೀವಿ. ನೀಡಿ ಕರುಣಿಸಲಿ ಅಂತೇಳಿ ಸಮಿತಿಯ ಪರವಾಗಿ ದೇವರಲ್ಲಿ ಬೇಡ್ಕೊಳ್ತಿದ್ದೇವೆ. ಇವರಿಗೆಲ್ಲರಿಗೂ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಅಭಿನಂದಿಸೋಣ.
ಕಾಳಿಕಾ ನೃತ್ಯಾಲಯ ಇವರಿಂದ ಕೊನೆಯ ಹಂತದ ನೃತ್ಯ ಇದು.
ವಿದ್ಯಾರ್ಥಿಗಳಿಗೆ ಹಾಗೆ ವಿದುಷಿ ಶ್ರೀಮತಿ ಸುಪ್ರಿಯಾ ಕಾರ್ತಿಕ್ ಶಂಕರಿತಾಯ ಮೇಡಮ್ ತಮ್ಮನ್ನೆಲ್ಲರನ್ನು ಸಮಿತಿಯ ಪರವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಣೆ. ಎಲ್ಲರೂ ಕೂಡ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಅಭಿನಂದಿಸೋಣ. ಇನ್ನು ಮುಂದೆ ಕೂಡ ಈ ಗಣೇಶೋತ್ಸವದ ಕಾರ್ಯಕ್ರಮ ಸಂತರ್ಪಣೆ ನಡೆಯುತ್ತಿದೆ. ನಾಳೆಯ ದಿನದ ಅನ್ನ ಸಂತರ್ಪಣೆಯ ಅನ್ನದಾನದ ಸೇವಕರು ಶ್ರೀ ರಾಜಾರಾಮ ಪ್ರಭು ಅಶ್ವಿನಿ ಫಾರ್ಮ್ಸ್ ಸವಣೂರು ಹಾಗೂ ಭಕ್ತವೃಂದ, ಇವರ ಭಜನಾ ಮಂಡಳಿ ಶಾಂತಿಮುಂಡೂರು, ಈ ಎಲ್ಲ ತಂಡಗಳ ಕುಣಿತ ಭಜನಾ ಕಾರ್ಯಕ್ರಮ.
dance program ಮುಗಿದ ಮೇಲೆ ನಮಗೆ ಊಟದ ವ್ಯವಸ್ಥೆ ಇತ್ತು, ಹಾಗೆ ಊಟ ಮಾಡಲಿಕ್ಕೆ ಬಂದ್ವಿ. ಮಾಡಿ ಮತ್ತೆ ನಾವು ಹೊರಟ್ವಿ, ನಾನು, ಚಿಕ್ಕ, ಚಿಕ್ಕಿ ಮತ್ತು ತಮ್ಮ, ತಂಗಿ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.